ನಡಿಯವ್ವ, ಬಡಗ್ಗನೆ ಹೋಗ್ಬೇಕು. ಈಕೇನ್ ನನ್ನ ಗಂಡಗೇನು ಕೂಳ್ ಮಾಡಿ ಹಾಕಂಗಿಲ್ಲ. ಅವ ಬರೋದ್ರಾಗ ಪಟ್ನೆ ಹೋಗಿ ಬಂದ್ಬಿಡ್ತೀನಿ ನಾ.
ಇಲ್ಲಿ ಅಲ್ಲಿ ಹೊಲ್ಕಿ ಹೊಂಟ್ಲವ್ವ ಕಣ್ಣಿನ ಸೀರೆ ಹಾಕೊಂಡ್.
ಏನಂದಿ?
ಎಲ್ ಹೊಂಟಿ?
ನಾ ಎಲ್ಲಿ ಯಾಕೆ ಹೋಗಲಕ್ ನಿನಗೇನ್ ಮಾಡುದು ಅದನ್ನ ತಗೊಂಡು? ನಾ ಕಣ್ಣಿನ ಸೀರೆ ಉಟ್ಕೋತೀನಿ, ಹಣ್ಣಿನ ಸೀರೆ ಉಟ್ಕೋತೀನಿ. ನಾ ಸೀರೆ ಉಟ್ಕೊಳ್ಳೋದು ನಿನಗೇನಾದ? ನೀನು ಮೊಳಕಾಲ್ ಮೂರಿ ಉಟ್ಕೊಂಡು ಅಡ್ಡಾಡು.
ಇನ್ನಿ ಹೋದಂದ್ರ ಕೆಲಸ ಮಾಡ್ಯಾರ ಯಾರ ಮನ್ಯಾಗ?
ಅವ್ವ ಬಾಳ ಕಿಸದು ನೀನೇ ಕೆಲಸ ಮಾಡಾಕತ್ತಿ ನೋಡ್ ಮನ್ಯಾಗ. ಎಲ್ಲ ಮಾಡಿ ಇಟ್ಟ ಹೊಂಟಿನಿ.
ಏನ್ ಮಾಡಿ ಹೊಂಟಿ?
ಹಾ, ನಿನ್ ಕೆಲಸ ನೋಡಿದ್ರ ಮುಗ್ದೇ ಹೋಯ್ತು. ಕೆಲಸ ಮಾಡ್ತಾ ಐತಿಕಿ ಕೆಲಸ.
ಬಾಳ ಜಿಗ್ದಾಡ್ಬೇಡ, ಇರುದೇ 3 ಫೂಟ್ ಅದಿ, ಕೆಳಗ್ ಹಾಕಿ ತುಳ್ದೇ ಬಿಡ್ತೀನಿ ನೋಡ.
ನನಗ 3 ಫೂಟ್ ಅತಿ ನೀ ಊರ ನಂದಿ ಕೋಲ್ ನಂಗ ಬೆಳಸ್ಯಾರ ನಿಮ್ಮ ಅವ್ವ ಅಪ್ಪ ನಿನಗ. ನನಗೇನ್ ಮಾತಾಡ್ತೀನಿ? ಬರೇ ಉದ್ದಕ ಬೆಳದ್ರ ಅಲ್ಲ, ತಲ್ಯಾಗ ಬುದ್ಧಿನೂ ಇರ್ಬೇಕು ಒಂಜರ. ಏನ ಊರ್ದ ನಾಟಕ ಮಾಡ್ಕೋತ ಕುಂದ್ರಬ್ಯಾಡ ನೀ ನನ್ನ ಮುಂದ. ನನ್ ತವ್ರ ಮನೆಯವ್ರ ಫೋನ್ ಹಚ್ಚಾರ, ಕೆಲಸ ಐತಿ ಹೋಗಿ ಬರ್ತೀನಿ. ಸುಮ್ ಕೂತಿ ನಿನ್ ಹಣೆ ಬಾರ್ ಚಲೋ ಐತಿ, ಇಲ್ಲಿಕಂದ್ರ ನೋಡ್ ಮತ್ತದ ಬ್ಯಾರೆನೇ ಆತದ ನಿನ್ ಕತಿ. ನಾಟಕ ಮಾಡಾಕತ್ತಾಳ ಇಲ್ಲಿ. 3 ಫೂಟ್ ಅತ್ತ ಉದ್ದತ್ತ ಕಂಡಪಟ್ಟಿ ಉದ್ದಾಗಿ ಗಂಡನ ಮಗಲ್ ನಿಂದ್ರಿಸಿದ್ರ ಯಾವನ್ ತೊಗೊಂಬಂದಿರ ಅಂತಾಳ. ಬಂದಳು ಇಲ್ಲಿ ಕಿಸದ ಮಾತಾಡಾಕ.
ಹೋಗ ಹೋಗ ಮುದುಕಿ.
ಕಿಸಬಾಯಿ ಮಾರ್ಯಾಕಿ.
ನೀವೇನ್ ಹೋದ? ಏ ಪತ್ರೋಳಿ, ಹೇಳ, ನಿಮ್ ವೈನಿ ಊರಿಗ್ ಹೊಂಟಾಳ. ಹೇಳ್ತಿಲ್ಲ ಇವತ್ ನೋಡ. ಹೇಳ ಏ ಬಾವಾ,
ಏ ಯಾರವ್ರ? ಏನಾಯ್ತಾ ರೇಣಿ, ಏನಾಯ್ತ?
ನಿಮ್ ವೈನಿ ಊರಿಗ್ ಹೊಂಟಾಳ ನೋಡಲ್ಲಿ.
ಆದ್ರೆ ಏನಾಯ್ತು ಈಗ?
ಮನೇನ್ ಕೆಲ್ಸ ಇಲ್ಲ ಯಾರ್ ಮಾಡ್ಬೇಕ?
ನೀನು ಮಾಡ್ಲಾಯ್ತ, ಅದಕ್ಕೇನಾಕತಿ?
ಆಕಿಗೆ ಏನು ಕೆಲ್ಸಾನೇ ಮಾಡಿಲ್ಲ, ಹೋಗ್ಬಿಟ್ಟಾಳ ನೋಡಕಿ. ಊರಿಗೆ ರೆಡಿ ಆಗಿದ್ಲ, ಹೋಗ್ಬಿಟ್ಲಕಿ.
ಕಾಮ
ಏನು ಕೆಲ್ಸಾನೇ ಮಾಡಿಲ್ಲ ಇವತ್ ಮನ್ಯಾಗ ಆಕಿ.
ಅಕ್ಕಿನ ಸಿಡ್ತಾನ ನನ್ನ ಮ್ಯಾಗ ಹಾಕ್ಲತ್ತೀನಿ.
ಏ ಹೊಂಟಾಳ ನೋಡಕಿ, ಹೇಳ, ಊರಿಗ್ ಹೊಂಟಾಳಕಿ.
ಎಲ್ಲಿ ಹೊಂಟಾಳ ನೋಡು ನಡಿ. ಅವ್ರವ್ರ ಗಂಡ ಚಾಂದಿದ್ರು, ನಾವು ನೀವು ಚಾಂದಿರಲ್ಲ, ಅವ್ರು ಹೋಲಿ ಬಿಡು, ಅದಕ್ಕೇನಾಕತಿ? ಏ ಬಾರ ಬಾ, ಎಲ್ಲಾರು ತೋರ್ಸ್ ಬಾ.
ಅಲ್ಲಿ ಹೊಂಟಾಳ ನೋಡ, ಕಣ್ಣಿನ ಸೀರೆ ಹಾಕೊಂಡ್.
ಓ ವೈನಿ, ಓ ವೈನಿ, ಎಲ್ಲಿ ಹೊಂಟ್ರಿ? ಬರ್ರಿ
ಏನ್ ಬರ್ಲಿಲ್ಲ ಬರ್ಲಿಲ್ಲ, ಯಾರಿಗ ಹೋಗ್ಲಾಕತ್ತೀನಿ?
ಇಲ್ಲಿ ಬರ್ರಿ. ಎಲ್ಲಿ ಹೊಂಟ್ರಿ ನೀವು?
ಎಲ್ಲಿ ಯಾಕ ನಾ ಎಲ್ಲಿ ಯಾಕೆ ಹೋಗ್ಲಾಕ ನಿನಗೇನ್ ಮಾಡೋದು?
ನಾ ನೀವು ಮತ್ತೆ ಎಲ್ಲಿ ಹೊಂಟ್ರಿ? ನಾ ಬಿಡ್ತೇನೆ ಅಂತ ಹೇಳಿದ್ರನ?
ಹಾ, ಏನ್ ಮಾಡೋದಿ ಏನ್ ಮಾಡೋದಿ?
ಎಲ್ಲಿ ಹೊಂಟ್ರಿ ನೀವು 2 ದಿವ್ಸಕ್ಕೊಮ್ಮೆ?
ನಾ ಎಲ್ಲಿ ಯಾಕೆ ಹೋಗೋಲಾಕ ನಿನಗ್ ಏನ್ ಮಾಡೋದೈತಿ?
ಎಲ್ಲಿ ಹೋಗೋಲಕ್ಕಂದ್ರ ಅದೇ ಎಲ್ಲಿ ಹೋಗೋರ್ ನೀವು 2 ದಿವ್ಸ ತವ್ರ ಮನೆ ಹೋಗ್ತೀರನ?
ಹಾ ಹಾ, ಏನ್ ಮಾಡೋದು?
ಯವ್ವಾ, ಚಪ್ಲಿ ನನ್ನ ಹಾಕೊಂಡ್ ಹೊಂಟಾಳ್ರಿ ಆಕಿ.
ಚಪ್ಲಿನೂ ನೀನು ಹಾಕೊಂಡು ಹೊಂಟಾಳ? ದುಡ್ತ ನಾ ಕೊಟ್ಟ ನಿನಗ ಚಪ್ಲಿ ನಾನು ಹೆಂಡತಿ ಹಾಕೊಂಡು ಹೊಂಟಿಲ್ಲ ಮತ್ತೆ?
ಏ ನಿನ್ನ ನೋಡ್ ಮತ್ತ ಚಪ್ಪಲಿ ನಿನ್ನೆ ಹಾಕೊಂಡ್ ಹಂಟಿ. ಅದು ನನಗ ಅಣ್ಣ ತಾವಂದಿದ್ ಏನೋ ಹಾಕೊಂಡೇ ಇಲ್ಲ ಏನಕ್ಕಿ?
ನೀವು ನಾ ತಂದಿ ಯಾಕೆ ಹಾಕೊಂಡ್ ಹೋಗ್ತೀರಿ ನೀವು?
ಸೀರೆ ಯಾರ್ದಿದು? ಸೀರೆ ಯಾರ್ದಿದು?
ಸೀರೆ ನಾನು ಹೆಂಡತಿದೈತಿ, ನಾನು ಹೆಂಡತಿದೈತಿ, ನಾ ರೊಕ್ಕ ಕೊಡ್ತಾನ ಸೀರೆ.
ನಂದೈತಿ. ಇದೆಲ್ಲ ನಾಟಕ ಮಾಡುದಿಲ್ಲ ನಾ. ಏ ನೀ ಚೀಲ್ ಬಿಡು ಸುಮ್ಮನೆ.
ಚೀರೋನೇನ ನಾನು ಹೆಂಡತಿ ಚಪ್ಪಲ್ ಹಾಕೊಂಡ್ ಹೊಂಟಿಲ್ಲಿ
ಏ ಸುಮ್ಮನೆ ಎಟ್ಟ ಆವಾಜ್ ಮಾಡಾಕತ್ತಿ?
ಮತ್ ಹೌದು, ನಾನು ಹೆಂಡತಿ ಚಪ್ಪಲ್ ಸರಕ್ತಾವು.
ಗಲ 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 ಹದ್ರಿಗಿತ್ತೇನ್ ಬಾಯಿ ಮಾಡಂಗಿಲ್ಲ ನಿನ್ನಂಗ.
ನಾ ಅದ ರೀತ್ಯಾ?
ಏನ್ ಬಾಯಿ ಮಾಡ್ತೀವ ನೀನ? ಹೊಲಸು ಮಾರ್ಯಾವ ನಾವ್ ಒಯ್ದು.
ಅದ ರೀತಿ ಅತ್ತ.
ಹಾ
ಏ ನೀ ಏನ್ ಮಾತಾಡ್ತಿ? ನೀ ಇರುದಿಷ್ಟ, ನಾ ಇರುದಿಷ್ಟ, ನೀನ್ ಚಾರ್ಬಿ ನನ್ಗೇನ್ ಬರ್ತೈತಾ?
ಏ ನೀ ಏನ್ ಹಗಲೆ ಮುಗಲೆ ಇಷ್ಟ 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 ಮಾಡಾಕತ್ತಿ?
ಅಲ್ಲ, ನೀ ಇರುದಿಷ್ಟ ಅದಿ, ನಾ ಅದೀನಿ
ಹಾ ಹಾ, ನೀ ನಾ ಇಷ್ಟೇ ಅದೀನಿ, ಏನ್ ಮಾಡ್ಕೊಳಕಿದ್ ನೀ?
ಮತ್ ನಿನ್ನೋರ್ ಬಿ ನನ್ಗೆಲ್ ಬರ್ತಾವ? ನಿನ್ನ ಚಪ್ಲಿ ಏನ್ ಬರ್ತಾವ, ನಿನ್ನ ಬಳಿ ಬರ್ತಾವ, ಏನ್ ಬರ್ತಾವ? ನನ್ಗೆ ಏನು ಬರಲ್ಲ.
ಹೌದಾ?
ಹೇಳಂಗ.
ಅಯ್ಯೋ ರಾಣಿ, ಇದು ಯಾರು ಇಟ್ಕೊಂಡಿವ ರಾಣಿ ನೀ ಈಗ?
ಇದು ನೀ ಯಾರು ಉಟ್ಕೊಂಡಿವ?
ಇದು ನಂದೈತ್, ನನ್ ಗಂಡ ತಂದ್ ಕೊಟ್ಟ ನನಗಿದು.
ನಂದೈತೆವ, ನಾ ಇಟ್ಟಿನಲ್ಲಿ.
ನಾ ತಂದು ಕೊಟ್ಟನಕ್ಕಿಗೆ, ನಾನು ಹೆಂಡತಿಗೆ.
ಕಣ್ಣಿನ ಸೀರಿ.
ಹಾ
ಏ ಒಬ್ರು ಮಾತಾಡ್ರೋ, ಏನ್ ಗಲ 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 ಮಾತಾಡ್ತೀರೋ ನಿಮ್ಮ?
ಕೈಯ ಸಾವಿರವ ನನ್ನ ದುಡ್ಡು ತಂದು ಸೀರೆ ತಂದು ಕೊಟ್ಟನ 500 ರೂಪಾಯಿದ.
ಎಲ್ಲಿ ಸೌಂದ ತೋರ್ಸಪ್ಪ.
ನೋಡಿಲಿ ಗೆರಿಯಲ್ಲಿ ಸಾಪಾಗ್ಯಾವು.
ಅಯ್ಯೋ ಅಯ್ಯೋ, ನನ್ಗ ಮುಕುಳಿ ತೊಳ್ಕೊಂಡ್ ಸೌದಿರ್ಬೇಕಾವು.
ಹಾ
ಮುಕುಳಿ ತಗೊಳ್ಳೋರ್ ಕಲ್ಲು ಬರ್ತಾರೆ ಏನವ?
ಯವ್ವ ನೋಡಲ್ಲಿ, ನಿನ್ ಗಂಡಗ ಮುಕುಳಿ ತಕ್ಕೊಂಡ್ ಅನ್ನೋದು ಗೊತ್ತಿಲ್ಲ, ಕಲ್ಲು ಒರ್ಸ್ಕೋತಾನ ಅನ್ನೋದು ಗೊತ್ತಿಲ್ಲ. ಇಬ್ರು ಕೂಡ ಜಿಗದ್ಯಾಡಿ ಜಿಗದ್ಯಾಡಿ ನನಗ ಜಗಳ ಮಾಡಾಕ್ ಬಂದಾರ ಇಲ್ಲಿ.
ನೀ ಮಾತಾಡಕತ್ತಿಲ್ಲ, ಅದಕ್ಕೆ ಅವನು ಮಾತಾಡಕತ್ತಾನ.
ಏನ್ ಮಾತಾಡತಾನ?
ಏನಂದಿ? ಮುಕ್ಳಿ ತಗೊಂಡ್ ಸೌದಿರ್ಬೇಕಂತ ಅಂದಿಲ್ಲ, ಅದಕ್ಕಂದಾನವ.
ಅವ ಅಂದಿದ್ ಮಾತಿಗೆ ನಾ ಅಂದಿನಿ. ನನ್ ಕೈ ಸೌದ ದುಡ್ದ್ ದುಡ್ದತ್ತ. ಎಟ್ ದುಡ್ದಾನೆ ಇವ?
ಅವ ದುಡ್ದು ನನ್ಗೆ ಸಿರಿ ತಂದ್ ಕೊಟ್ಟನಲ್ಲ, ಅದಕ್ ಸೌದಾವ ತವ ಅಂದ.
ಓ ಸೀರೆ ತಂದ್ ಕೊಟ್ಟನ ಬೊಬ್ಬಡಿ. ನನ್ನ ಗಂಡ ಹೊಲ್ದಾಗ ದುಡುದ್ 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 ಸಾಕಾಗೈತ ಅದಕ್ಕ. ಇಲ್ಲ
ಹಾ, ನಿನ್ ಗಂಡ ಒಬ್ಬನೇ ದುಡಿತಾನ, ನಾ ದುಡಿಯಲ್ಲ ಏನ್ ಕೂತಿತ್ತು ನೇನು?
ಏ ಎದಕ್ ಹಾರಾಡಕತ್ತೀವೋ ನೀ ಇಟ್ಟು?
ನೋಡಿ ನನ್ನ ಕೈ ಹೆಂಗ್ ಸಾವ್ದಾವ, ಮತ್ ಸಾವ್ದ ಅಂತ ಹೇಳ್ತಾನೆ. ನಿನ್ ಗಂಡ ಒಬ್ಬನೇ ದುಡ್ದ, ನಿನ್ ಮನಿ ಒಬ್ಬನೇ ಕಡ್ಸ.
ಯಪ್ಪ ನಿನ್ನ ಎಲ್ಲ ಸೌದ.
ನಿನ್ ಗಂಡ ದುಡ್ದಿದ್ನೆಲ್ಲ, ನಾ ದುಡ್ದನ್ನ.
ಹಲೋ ಹಲೋ, ಇಲ್ಲಿ ಹೇಳ ಕೇಳ, ಜಾಸ್ತಿ ಮಾತಾಡ್ಬೇಡ.
ಎದ್ದು ತಗೊಂಡ್ ಹೇಳ್ತಾನ.
ಎದಿಗಿದಿ ಹಾರ್ಟ್ ಅಟ್ಯಾಕ್ ಆಗಿತ್ತು ಮತ್ತ ನಿನ್ ಹೆಂಡ್ತಿಯ ಮತ್ ಯಾರು ಕೂಡ ಹೋಗ್ಯಾಳ ತಿನ್ನ.
ಏನ್ ಹೌದು, ಇದು ಗಟ್ಟಿ ಮಾಡಿ
ಹಾ
ಇಂಗ್ಲಿಷ್ ಮಾತಾಡಕತ್ತಾನ ಇಂಗ್ಲಿಷ್.
ಗಂಡಸರಿ ಅದಿ. ಹಾ, ಹಾರ್ಟ್ ಅಟ್ಯಾಕ್
ಯವ್ವ, ನಿಮ್ಮಟ್ ಇಂಗ್ಲಿಷ್ ನನಗ್ ಬರಂಗಿಲ್ಲ.
ಮತ್ತೆ ಹೇಳ್ತೀಯ? ಸರಿ ಬಿಡು,
ಜಾಸ್ತಿ ಮಾತಾಡೋದಿಲ್ಲ ಈಗಿಲ್ಲಿ. ಏನ ನಾ ಹೋಗಿ ಬರ್ತೀನಿ, ನನ್ನ ಗಂಡ ಬರೋದ್ರ ನಾ ಹೋಗಿ ಬರ್ಬೇಕ.
ಹೋಗುದಿಲ್ಲ. ಇಲ್ಲಿ ಮನ್ಯಾಗ ದಗದಾಗ ಬಗ್ಗಿಸಿ ಮಾಡ್ಕೊಂಡ್ ಕುಂದ್ರಬೇಕ.
ನೀ ಯಾವ ಹೇಳವ್ ನನಗ್ ಹೋಗುದು ಬಿಡುದು?
ನಾನು ಹೆಂಡತಿ ಗಂಡದನು,
ನಿನ್ ಹೆಂಡತಿ ಗಂಡಿದ್ರ ನಿನ್ ಹೆಂಡತಿ ಕೇಳು, ನನ್ನೇನ್ ಕೇಳ್ತೆ ನೀ?
ನಾನು ಹೆಂಡತಿ ಸವಿತಾಳ ಇಲ್ಲಿ ದಗದ ಮಾಡಿ ಒಬ್ಬಾಕಿನೇ.
ಏ ಅಡೆ ಅಡ್ಯಾಕ ಬಂದು ಇಲ್ಲಿ ಅದು ನತ್ತ ಇದು ನತ್ತ ಸೌದಾವತ್ತಿ ಇವ್ರು ಸೌದಾವ್ ಅಲ್ಲೇ ಸಂಸ್ಕೋತ ಅಲ್ಲೇ ಇಬ್ರು ಒಳಗೆ ಹೋರಿ ಇಬ್ರು ಜಗಳ ಐತಿ.
ನಿನ್ ಗಂಡ ಕೂಳ್ ಮಾಡೋರು ಯಾರು? ಕರಿಯಾಕಿನ ಕರಿಯಾಕಿನಿ, ನೀ ಹೈರಾಣ ಹಾಕಿ ನೋಡ. ನಿನ್ ಗಂಡ ಕೂಳ್ ಮಾಡಿ ಹಾಕೋರು ಯಾರು? ಮೂರ್ ಬಗ್ಸಿ.
ನಡಿ. ನನ್ ಸಿರಿ ಹಾಕೊಂಡ್ ಮತ್ ನನ್ಗೆ ಮಾತಾಡಕ್ ಬರ್ತಾಳ.
ಅದು ನಿಂದೇ ಸೀರೆ, ಕಣ್ಣಿನ ಸೀರೆ ಅಂದ್ರೆ ಇದೇನು?
ಹ್ಮ್ ಇದೆ ಬಾ.
ಹೋಗಿ ಬರ್ಲಿ ಬಾ ನಡಿ. ಆಕಿ ಗಂಡಗ್ ನಮ್ಮ ಅಣ್ಣಗ್ ಫೋನ್ ಹಚ್ಚನಿ, ಹಚ್ಚ ಆಕಿಗೆ.
ನೀ ನಂಬರ್ ಸೇವ್ ಮಾಡ್ಕೊಂಡಿಲ್ಲೇನ?
ನಂಬರ್ ಸೇವಿಲ್ಲ, ಹಚ್ಚು. ನನಗ್ ನಂಬರ್ ಬಾಯ್ಬಿಟ್ಟಿಲ್ಲ. ಆಕಿ ಗಂಡಗ್ ನಮ್ಮ ಅಣ್ಣಗ್ ಫೋನ್ ಹಚ್ಚ.
ರಗಡ್ ನೌಕರಿ ಮಾಡ್ದಂಗ ಅದಿಲ್ಲ.
ಏನ್ ನಿನಗೂ ನನಗೂ ಹೊಡಿಗೆಲಕ್ಕೆ ಬರ್ತಿಲ್ಲ? ಬಾ ಬಾ, ಹಚ್ಚ ಬಾ, ನಮ್ಮ ಅಣ್ಣಗ್ ಫೋನ್ ಹಚ್ಚ ಬಾ ನೀ. ಹಚ್ಚ ಹಚ್ಚ ಹಚ್ಚ.
ಹಸ್ತೀನಿ ತಡಿ.
ಲಾಸ್ಟಿಗೆ 9 ಐತ್ ನೋಡ, 99.
ಹಾ, ನಿನ್ಗೆ ಅಷ್ಟೇ ಗೊತ್ತೈತಿ.
ಹ್ಮ್, ಹಚ್ಚ ಹಚ್ಚವ್ವ ಹಚ್ಚ.
ಸಡಿ, ಹಚ್ಚಾಕತ್ತೀನಿ.
ಸುಮ್ಮನೆ ನಮಗೆ BP ಏರ್ಸ್ಕೊತ ಬಿಸಲಾಗ.
ಹಿಡಿ, ಮಾತಾಡ.
ಹಾ, ನೀ ಮಾತಾಡ, ನನಗೆ ಅಂಜಿಕ್ ಬರ್ತೈತ್ ನಮ್ಮ ಅಣ್ಣ ಜೋಡಿ ಮಾತಾಡಕ. ಮಾತಾಡ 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 ಮಾತಾಡ್ತಂತ.
ಮತ್ತೆ ಜಿಗ್ದಾಡ್ತಿ ಅಂಜಿಕೆ ಬತ್ತಂದ್ರ ಮಾತಾಡ್ತೀನಿ. ನೀ ಮಾತಾಡ್ತೀನಿ ಅಂದ್ರ ನಾ ಹಚ್ತೀನಿ.
ಹಚ್ಚ ಅವನಾಗ್ಯದ ಫೋನೇನೆ. ಎಲ್ಲಿ ಫೋನ್ ತಂದಿ?
ಯವ್ವ, ನನ್ ಫೋನ್ ಹೊಡ್ದಿಲ್ಲ.
ಅಳ್ಕೋತ ಕುಂದ್ರಿಲಿ.
ಯವ್ವ, ನನ್ ಫೋನ್ ಹೊಡ್ದಲ್ಲ. ಅಕ್ಕಿನ ಜೊತೆ ಜಗಳ ಮಾಡುದು ಎಲ್ಲರೂ ಇರ್ಲಿ, ಅವ ನನ್ ಫೋನ್ ಹೊಡ್ದಲ್ಲ. ಬರ್ಲಿ ತಡಿ, ಇವ ಮಾಡ್ತೀನಿ ಇವನಿಗೆ. ಇವ ಕೊಡ್ಸಂದ್ರ ಕೊಡ್ಸಿಲ್ಲ. ನಮ್ಮ ಅವ್ವ ಕೊಡ್ಸಿದ್ ಫೋನ್ ಹೊಡ್ದ್ ಬಿಸಾಕಿದ್ದಾನೆ ಇವ. ಕೊಡ್ಸಿದ್ ಫೋನ್ ಬಾವ ಅಡ್ಡೆ ಹೊಡೆದ್ ಬಿಟ್ಟ.
ಹಿಂಗ್ಯಾಕ ನಾಯಿ ಒದ್ದಾಡ್ದಂಗ ಒದ್ದಾಡಕತ್ತಿ? ಏನಾಗ್ಯದ ನಿನಗ?
ಹಾ, ಏನಾಗಿಲ್ಲ, ನಿನ್ಗೆ ಯಾಕ್ ಬೇಕಿದೆ ಎಲ್ಲ?
ನನಗೇನ್ ಮಾಡೋದು ಬಿಡು. ಯವ್ವ, ನಾ ಯಾಕ ನನ್ ಗಂಡ ಬರಂಗ್ ಕಾಣಿದ್ ನೀವು.
ಗಂಡು ಬರನ ಬುಬ್ನಿ ಏನಾರ ಮಾಡ್ತಾಳ ನೋಡೀಗ. ಗಂಡು ಮುಂದ್ ಸಾಧಿಕ ಆಗ್ತಾಳ ಈಗ. ಎಲ್ಲ ನನ್ ಮ್ಯಾಗೆ ಹಾಕ್ತಾಳ ನೋಡಿಕಿ. ನನ್ ಗಂಡ ಬರ್ಲಿ ತಡಿ, ಅವನಿಗೆ ಮಾಡ್ತೀನಿ ಫೋನ್ ಹೊಡ್ದಿದ್ದು.
ಫೋನೊಂದು ಹೊಡೆದ್ನಿ ನಾ ಮನ್ಯಾಗ ಫೋನೇ ಹತ್ತೋಲ್ದು. ಎಲ್ಲಿದಾನು ಎಲ್ಲಿದು ಅಲ್ಲಿದಾನು ಗಪ್ನಿ ಕೆಲಸ ಮಾಡತ್ತಾನ.
ಮಾಮ ಪೈಪ್ ಎಲ್ಲಿ ತಂದಿತ್ತರ್ನ?
ಪೈಪ್ ಅಯ್ಯೋ ಅರಗ ಬಡಗದಾಗ ಸಿಗ್ತಾವು, ಚಲೋ ಅದ.
ಹಾಂ,
ಅಂದ್ರೆ ನೀರ ಸನ್ಕಿ ತೊಗೊಂಡು ಹಾಸೋದು ಇಲ್ಲ ನೋಡ.
ನಾಲ್ಕು ಬೆಳಿ ತೆಗೆದಿತ್ತಲ ಇದ್ರ ಮ್ಯಾಗ.
ನಾಲ್ಕು ಬೆಳಿ ಬತ್ಲ, ಎರಡು ಉಳ್ಳಾಗಡ್ಡೆ ಅದು, ಒಂದು ಗೊಂಜಾಳ, ಇದು ನಾಲ್ಕನೇದು ಗೋಧಿ.
ಹಾಂ, ಇದು ಖರ್ಚು ಏಟ್ ಬರುತ್ತೆ? ನಾನು ಒಂದು 2 ಎಕರೆ ಮಾಡ್ಬೇಕತ್ತನ.
2 ಎಕರೆಗೆ ಹೆಚ್ಚು ಕಡಿಮೆ ಒಂದು 10-16 ಸಾವಿರ ರೂಪಾಯಿ ಬರ್ತೈತಿ.
16,000 ನಿತ್ತ ಹಾಸೋದು ಭಾಳ ಗೊತ್ತಾಕತಿ.
ಹ್ಞೂ ಏ ಒಟ್ಟ ಗುಂಜಿಲ್ಲಿದೆ, ಸುಮ್ಮ ಚಾಲು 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 ಮಾಡಿಬಿಡ್ದು, ಆರಾಮ್ ನೀರು ಐತಿ, ತನ್ಮಯ ಹಾಕೈತಿ ನೋಡ್ರಿ.
ಸುಮ್ಮಿದ್ರು ಮಾಡಿಬಿಟ್ರೆ. ಹಾಂ,
ಚಿಲಕ್ ನೀರು ಗಟ್ಟಿ ಮಳೆ ಆದಂಗೆ ಆಗ್ಬಿಡ್ತೈತಿ.
ನೋಡ್ಲಿ ಹೆಂಗೆ ಪದ್ಧತಿ ನೀರು ಆದತಿ ಈಗ.
ಹ್ಞೂ ಪದಸ್ರಿ ಐತಿ ನೋಡ್ಲ.
ಹಿಂಗೆ ಮಾಡಿದ್ರೆ ಹೆಂಗೆ ಗೊತ್ತಿನ ಅಡ್ಡಿ ಅಮ್ಮಮ್ಮ ಇವ.
ಪೈಪ್ ಹೆಂಗೈತಿ, ಒಟ್ಟು ಮೇಯೆಲ್ಲ ಸಣ್ಣಂಗೆ ಕೂದಲು ಇರ್ತಾವಲ್ಲ, ಹಂಗೆ ಸಣ್ಣ ತೂತಿರ್ತಾವ ಇದಕ್ಕೆ.
ಹಾಂ, ಎಲ್ಲ ಅದಾವಲ್ಲ ನೋಡ್ಲಾ ಇಲ್ಲಿ.
1 2 3 4 5 6 ಹಿಂಗೆ ಜಿಗ್ ಜಗ್ಗ ಹಿಂಗಿರ್ತಾವ.
ಹಾಂ, ಚಲೋ ಅದಾವ.
ಇಷ್ಟು ಎತ್ತರ ಹೊಡಿತೈತಿ.
ನಾನು ಮಾಡ್ಬೇಕಂತ 14 ಫೂಟ್.
14 ಫೂಟಿಗೆ ಒಂದು ಹಾಕ್ತೀನಿ ಇದನ್ನ. ಈ ಕಾಡಿ 7 ಫೂಟ್, ಈ ಕಾಡಿ 7 ಫೂಟ್ ಹೊಡಿತೈತಿ.
ಹಾಂ ಹಾಂ, ನಾನು ಇದು ಮಾಡ್ಬೇಕಂತ ಒಂದು 2 ಎಕರೆ ಇದು ಮಾಡಿ.
ಚಲೋ ಐತಿಪ್ಪ. ಇದ್ರ ಮ್ಯಾಲ ಮಾಡಿ ಮಾಡಿ ಚಲೋ ಐತಿ. ಬಾ ಚಾತು ಕುಡ್ದು ಹೋಗತ್ತಿಲ್ಲ ಹಂಗ.
ಚಾ ಕುಡ್ದನಮ್ಮ. ಹಾಂ, ಚಾದೆಲ್ಲ ಕುಡ್ದು.
ನಾನು ಅದ ಈಗ ನೀ ಲೈಟ್ ಹೋದು ಈಗ ಬಂದ್ನಿ.
ಹಾಂ, ಈ ನೀರು ಹಾಸೋಕಿಂತ ಪಾಡೋಳ ಬಾ.
ಹಾಂ ನೀರು ಹಾಸೋದಿಲ್ಲ ನೋಡ ಒಟ್ಟ. ಚಾ ಕುಡ್ದು ಹೋಗಿದ್ದಲ್ವ ನೋಡೋಕೆ ಹೋಗಿ ಬರ್ತೀಯ ನಡಿ ಅಂತ.
ಚಾ ಬೇಡ ಮಮ್ಮ, ಚಾ ಕುಡ್ದನ್ನ ಈಗ. ಹಾಂ, ನಾನು ಇಡ್ಲಮ್ಮ.
ಹಿಂಗೆ ಹೋಗಿ ಕಾಡಿ ಇದು ಅದ ನೋಡು.
ಹಿಂಗ ಅದಕ್ಕನಮ್ಮ.
ಹ್ಞೂ ಹಿಂಗದು.
ಇಲ್ಲೇ ಅದಾನಳ ಅಣ್ಣ. ಏ ಅಣ್ಣ, ಏ ಅಣ್ಣ, ಏನಪ್ಪ ಇವ್ರದು ಜಗಳ ಸಾಕಾಗಿತ್ ನನಗ.
ಹಾಂ ಏನಾತು? ಯಾಕೆ ಏನಾತ?
ನಿನ್ ಹೆಂಡತಿ ಊರಿಗೆ ಹೇಳ ಒಯ್ನಿ, ಏನು ಹೇಳಿದ್ರೆ ಕೇಳೋಲಾಗ್ಯಾರಪ್ಪ ಯಾರು.
ಹಾಂ
ನನ್ ಮಾತ್ ನಾನು ಹೆಂಡತಿನೂ ಸಿಟಿಗೆ ಬರ್ತಾಳ
ಮತ್ತು ನನಗೇನು ಹೇಳಿಲ್ಲ ಮುಂಜಾನೆ, ಏನು ಹೇಳಿಲ್ಲ ನನಗೆ.
ಮತ್ತೆ ಹೇಳಿಲ್ಲ. ನನ್ನ ಜೋಡಿನ ಜಗಳ ಮಾಡಿ ಹೋಗ್ಯಾಳ ಈಗ.
ಯಾಕ ನಿನ್ನ ಜೋಡಿ ಎದ್ರ ಸಂಬಂಧ ಜಗಳ ಸೋಕನಾಕಿದೆ?
ಏನು ಮಂಜಾಳ ಹೋಲಿಪ್ಪ, ಏನು ಸಾಕಾಯ್ತು ನನಗೂ.
ಎದ್ರ ಸಂಬಂಧ ಜಗಳ ಮಾಡಿಲ್ಲ?
ಅದ್ರ ಸಂಬಂಧ ಏನು ಯಾರಿಗೂ ಗೊತ್ತಿಲ್ಲ. ಊರಿಗೆ ಹೋಗ್ತಾಳ, ತವ್ರ ಮನೆಗೆ ಹೋಗ್ಯಾಳ. ಬಾ ನೀನು ಮತ್ತೆ ಕೇಳತ್ತಿ.
ಇವತ್ತು ಏನು ಕೇಳೋದಾಕಿ ನೀವು ತವ್ರ ಮನೆಗೆ ಹೋಗ್ಯಾಳ ಅಂದ್ರೆ ಎದಕ್ಕೆ ಹೋಗೈತಿ ಯಾವಲ್ ಹುಚ್ಚಿ ಹೇಳ್ತಿತ್ತು ನನಗದು.
ಫೋನ್ ಹಚ್ಚಿ ಕೇಳತ್ತಿ ಬಾ, ಮತ್ತೆ ಅದ್ರ ಸಂಬಂಧ ಹೋಗ್ಯಾರ, ಅದ್ರ ಸಂಬಂಧ ಇರಲಿಲ್ಲ. ಸಾಕಾಗೈತಿ ಇವ್ರು ಇಬ್ಬರ ಕಾಲ ನಮಗ.
ಅದು ಮೊದಲ ಕೀಪ್ಯಾಡ್ ಬಟನ್ ಫೋನ್ ಓದಾಳಿಲ್ಲ ಯಾವಲ್.
ಸಿಟ್ಟಿಗೆರ ಅದು ಹೊಡೆದು ಹೊಡೆದಿರ್ಬೇಕ ಫೋನ್. ನಾವು ತಲೆ ತಾಪ ಐತಿ ನಮ್ಮದು.
ಹ್ಞೂ ಅಲ್ಲಿ ಮಾವು ಬಂದಿದ್ದಾಳ, ಪೈಪ್ ಹೆಂಗದಾವ ಕೇಳಾಕತ್ತಿದ್ದ.
ಹ್ಮ್ ನಡಿ ನಡಿ, ನಾನು ಜಗಳ ಆಡ್ತೈತಿ ಮತ್ತೆ ಹಿಂದ್ಗಡೆ ಅವ್ರ ಸಂಬಂಧ.
ಹ್ಞೂ ಇವತ್ತು ರವಿವಾರ ನಿಂದ ರಜಾನ?
ಹ್ಞೂ, ರಜಾ ಆಯ್ತು ನಂದು ರವಿವಾರ ಇವತ್ತು ಚುಟ್ಟಿ.
ಹ್ಞೂ.
ಮಕ್ಕೊಂಡಿದ್ದೆ ಮರ ಕಿರಿಕಿರಿ ಮನ್ಯಾಗ ನಾವು ನಾಟಿ ಎಬ್ಬಿಸ್ಬಿಟ್ರು ನಮಗೆ.
ಸುಮ್ಮನೆ ನಿನ್ನ ನಿಮ್ಮಾಕಿನೂ ಸುಮ್ಕೊಂಡಲ್ಲ ಬಿಡ ಮರ, ಸೀಗರ್ ಕಂಟಿ ಆತಾಕಿ.
ಆಗ ಇವತ್ತೊಂದು ದಿವ್ಸ ರಜಾ ಐತೈತಿ ಕಾಮ ಮುಕ್ಕೊಂಡಿದ್ನಿ, ಬಂದ್ ಎಬ್ಬಿಸ್ ನೋಡಿ ಇದು ದೇವ್ ನಾನು ಹೆಂಡ್ತಿ.
ಅದ ಏನಾತಲ್ಲ, ನಿನ್ನ ಏನ್ ಹಗರ ಪಗರ ಇಲ್ಲಕಿ, ಸೀಪ್ ಹೋಗುದು ಮಾಯನ್ ಗೊಪ್ಪಾಗ್ಯಾಳ, ಹಿಚ್ಚಿಕ್ ಹೋಗುದು ಸೂಲಿಸನ್ ಬಾಟ್ಲಿ ಅಂತಾಕಿ ಯಾಕಂದ್ರೆ ಮಾತಾಡ್ತಿರ್ತಾಳ, ಅದಕ್ಕಾಕಿ ಏನ್ರಿ ಅಂದಿರ್ಬೇಕು.
ನಾನು ಹೆಂಡತಿಗೆ ಬೈತೆ ಮರ ನೀನು.
ಹೇ ಮತ್ತಾಕಿ ಹಂಗ ಅನ್ನಂಗಿಲ್ಲ ನಮ್ಮಾಕಿ.
ಇರ್ಲಿಲ್ಲ, ನಾನು ನಿನ್ನ ಯಾಕೆ ಜಗಳಾಡ್ದ ಬಾ, ಅವ್ರ ಸಂಬಂಧ ಇಬ್ಬರ ಸಂಬಂಧ ಸಾಕಾಯ್ತು ಇಬ್ಬರ ಕಾಲ ನಾವು ನಡಿ.
ಹ್ಞೂ ಬಾ ಬಾ, ಎಲ್ಲಳ ಬಾ, ನಿಮ್ಮಾಕಿನ ಕೇಳೋಣ ಬಾ, ಎದ್ರ ಸಂಬಂಧ ಏನು ಬಾಯ್ ಮಾಡ್ತಾವಪ್ಪ ಈ ಹೆಂಗಸರ್ ಕಾಲಾಗ ಸಾಕಾಗ್ಬಿಟ್ಟೈತಿ ನನಗೆ,
ಏನ್ ಕಿರಿಕಿರಿ ಸಾಕಾಗೈತೆ, ನೀನ್ ಹೆಂಡತಿ ಕಾಲ ಸಾಕಾಯ್ತು. ಊರಿಗೆ ಹೋಗ್ಬಿಟ್ಟಾಳ ನೋಡು ತವ್ರ ಮನೆಗೆ.
ಸಾಕಾಗ್ಬಿಟ್ಟೈತಿ ಮರ. ಏನು ಎಲ್ಲ ನಿಮ್ಮ
ತವ್ರ ಮನೆಗೆ ಹೋಗಿಳು ಇಲ್ಲೇ ಅದಾಳ. ಮತ್ತೆ ನಮ್ಮ ವೈನಿ ಮುಸ್ರಿ ತೊಗೊಂಡಾಳ, ಯಾವಾಗ ಬಂದಳ ಮತ್ತೆ ಊರದಿಂದ? ಅಣ್ಣ
ತಮ್ಮ ಏನು ಹೇಳತ್ತಿದ್ದಿಲ್ಲ ಆಗಲೇ,
ನಾನು ಮುಂದೆ ಹೋಗ್ಯಾರಣ್ಣ ಊರಿಗೆ, ನಾನೇ ಜಗಳ ಆಗಿತ್ತು.
ಇಲ್ಲೇ ಅದಾಳ ಮತ್ತೆ.
ಅದೇ ನನಗೂ ವಿಚಿತ್ರ ಅನ್ಸಲಾತೈತಿ.
ಏನಾಯ್ತ್ರಿ? ಏನ್ ಅನ್ನಕತ್ತಾರಿ ಇವ್ರು?
ಏನ ಮತ್ತ ಅವ್ನ ಹೆಂಡತಿ ಜೋಡಿ ಏನೋ ಜಗಳ ಮಾಡ್ದತ್ತ, ತವ್ರ ಮನಿಗೆ ಹೋದತ್ತ, ಏನೇನೋ ಕತೆ ಹೇಳತ್ತಿದ್ದವ.
ಯಾಕ್ರಿ ಮೈದನ ಹಿಂಗ್ಯಾಕ್ ಮಾಡಾಕತ್ತೀರಿ? ನನ್ ಗಂಡಗ ನನಗ್ ಜಗಳ ಹಚ್ಬೇಕತ್ ಮಾಡಿರಿ ನೀವು?
ಏ ಇಲ್ರಿ ವೈನ್ಯಾರ, ನಾ ಜಗಳ ಹಚ್ಚಿಲ್ರಿ, ಕಣ್ಣಿಲ್ಲೇ ನೋಡಿದೀನ್ರಿ.
ಏನ್ರಿ ಮನ್ಯಾಗ ಅಡಿಗೆ ಮಾಡೀನಿ, ಒಗ್ಯಾನ ಒಗದೀನಿ, ಬಾಂಡೆ ತಗೊಂಡ್ ಹೊಂಟಿನಿ, ತವ್ರ ಮನಿಗ್ ಹೋಗ್ಯಾಳ ಅಲ್ಲಿ ಹೋಗ್ಯಾಳ, ಏನ್ ಮಾಡಾಕತ್ತೀರಿ ನೀವು? ಹೇಳ್ರಿ ನೋಡೋನು.
ನಾ ಜಗಳ ಹಚ್ಚಿಲ್ಲ, ನಾನು ನೋಡಿದೀನ್ರಿ.
ರೀ ಮುಂಜಾನೆ ಹಿಡ್ದು ದಗದ ಮಾಡ್ ಮಾಡ್ ನನಗ್ ಸಾಕಾಗತ್ತದ್ರಿ.
ಅಲ್ಲವ. ಹ್ಞೂ
ಇವನ್ ಹೆಂಡತಿಗ್ ಏನಂದ್ಯ, ಒಂದೆರಡು ಬಾಂಡೆ ತೊಳೆಯವ ಅಂದ್ಯ, ಜಿಗದ್ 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 ಜಗಳ ಮಾಡಾಕ್ ಬರ್ತಾರಿ ಇಬ್ರು ಕೂಡಿ ನನಗ.
ಹ್ಞೂ
ನೀವು ಚೀಲ ತಂದು ಹೋಗಿದ್ ನಾ ನೋಡಿನಲ್ರಿ ಊರಿಗೆ.
ಯವ್ವ ನಾ ಏನ್ ಗತಿ ಮಾಡ್ಲಿ, ನಾ ಯಾ ದೇವ್ರಿಗೆ ಹೇಳಿ ಯವ್ವ.
ಏ ಇಲ್ಲ ಇಲ್ಲ ಅಳ್ಬೇಡ ಗಪ್ಪ. ಏಯ್ ನಿನ್ ಹೆಂಡತಿಗೆ ಹೇಳೋ ಮೊದಲ.
ಇಲ್ಲ ಅಣ್ಣ, ನಾ ನೋಡಿನ ಊರ್ ಹೋಗುದ.
ಏ ಮತ್ತೆ ಯಾರನ್ರಿ ನೋಡಿ ಏನ್ ನೋಡ, ಮನ್ಯಾಗ ಏನ್ 18 ಮಂದಿ ಅದಾರ, ಇರಾವ್ರ ಇಬ್ರು ಅದಾರ, ಈಗ ಹೋಗ್ಬೇಕು ಇಲ್ಲ ನಿನ್ನ ಹೆಂಡತಿನ ತಯಾರಾಗಿ ಹೋಗ್ಯಾಳ ಏನ್ ನೋಡ, ಅದಾಳ ಇಲ್ಲಿ ನೋಡು ಒಳಗೆ. ಮತ್ತೆ ಹಾಗೆ ನಮ್ಮಕ್ಕೆ ಹಂಗೆ ಮಾಡೋದಿಲ್ಲಕಿ
ಹಿಂಗ ಮಾಡ್ತಾರ ನೋಡ್ರಿ ಅವ್ರು, ನೀವ್ ಇರ್ಲಾರ್ದ ಬರ ಹಿಂಗ ಮಾಡ್ತಾನ್ರಿ ನನಗವ.
ಮುಂದೆ ಹ್ಯಾಂಗೋ.
ಬರೀ ನನ್ನ ಮ್ಯಾಗ ಸಂಶಯ. ಈಗ ಅಲ್ಲಿ ನಾ ಏನ್ ಮಾಡ್ದೆ ಗೊತ್ತನ್ರಿ, ದಗದಾಗೈತಿ ಎಲ್ಲ, ಅವೆರಡ್ ಬಾಂಡೆ ಹಾಕಿ ತಿಕ್ಕೊಳಾಕ ಹೊಲ್ದಾಗ ಹೆಂಗು ಕೆಲಸ ಮಾಡ್ತಿರ್ತೀರಿ, ಒಂದೆರಡ್ ಚಪಾತಿ ರೀ ಏನು ಕಟ್ಕೊಂಡ್ ಬರ್ಬೇಕಂತೇಳಿ ನಾ ತಯಾರಾದ್ರ ನನ್ನ ಹಿಂಗ್ ಮಾಡಾಕತ್ತಾರ ಇವ್ರು.
ಹ್ಞೂ ಇಲ್ಲ ಗೊತ್ತೈತ್ಲೆ. ಹಾಂ ಹ್ಯಾಂಗೋ ತಿಳಿತೈತಿಲ್ಲ ನಿನಗೆ, ಮತ್ತೆ ಆಯ್ತಾರ ವಸ್ತಿ ಸೂಟಿ ಅಂತೇಳಿ.
ಇಲ್ಲಣ್ಣ, ನಾ ಮನ್ಕೊಂಡಿದ್ದೆ, ನಾನು ಹೇಂತ ಬಂದು ಎಬ್ಸಿಳು ಆಟ್ರಾಗ ಇವ್ರು ಹೊಂಟಿದ್ರಿ ಊರಿಗೆ.
ಹಾ ನಿದ್ಗಣ ಕಾಣಿಸ್ಬಿದ್ದೈತಿ ನಿನಗೆ, ಹಂದಿ ಗಾರ್ಡನ್ದಾಗ ಮಕ್ಕೊಂಡಂಗ ಆಗೈತೆ ನೋಡ.
ಏ ಇಲ್ಲ ಅಣ್ಣ, ನಿಂತ್ ಕಾಣಸ್ ಯಾಕೆ ನಾ ಒರ್ಜಿನಲ್ ನೋಡಿ ಚೋಟು ಒಂದ್ ಹಿಂಗೆ.
ಯಾರಿ ಬಿಡ್ರಿ, ಅವ್ರದ್ದು ಏನ್ ಹಚ್ಚಿರ ಅವ್ರದ್ದು ಇದು ಇದ್ದಿದ್ದ ಕತಿ.
ಹೋಗ್ ಹೋಗ.
ಬರ್ರಿ ಊಟ ಮಾಡಾಕತ್ರಿ ಬರ್ರಿ ನೀವು, ನಡ್ರಿ ಬರ್ರಿ.
ಹ್ಞೂ ಮಾಡ್ತೀನಿ ಬಾ. ಏನುವ ನೀನು ಯಾರ ಮೂತಿಗಾರ ಮಸಿ ಹಚ್ಚಿನಿ?
ನೀನು ಬಡ್ಕೊಳ್ದಾಯ್ತಪ್ಪ ನಂದಿಗೆ. ಕನಸತ್ತಾರ ನನಸತ್ತಾರ ಏನು ಒಂದು ತಿಳಿಯೋದು ನನಗೂ. ಯಪ್ಪ, ನನ್ನ ಹೆಂಡತಿ ಕಾಲ ಸಾಕೈತಿ, ಸುಮ್ಮ ಮಕ್ಕೊಂಡಿದ್ದೆ ಕಾಮಗೆ. ಇವತ್ತೊಂದು ದಿವಸ ರಜಾ ಸಿಕ್ಕಿತ್ತು. ನನ್ನ ಹೆಂಡತಿ ಮಾತು ಕೇಳಿ ನಮ್ಮ ವೈನಿ ಜೋಡಿ ಜಗಳ ತೆಗೆದ್ ಕಣ್ಣಾರೆ ನೋಡಿ ನನಗೆ ಹುಚ್ಚಿಡ್ಲೆ ಆತ್ಲ ಆತ ಅವ್ರ ಮನೆಗೆ ಹೋಗಿನ ಅಂತ ಹೇಳಿದ್ರು. ಮತ್ತೆ ಇಲ್ಲದಳ ಪೋ
ನಾನು ಏನು ಚಾನೆ ಭಾಳ ಐತೆ ಅದ.
ಕೋಲ್ಯಾ ನಮ್ಮ ಮೊಯ್ನಿ ಎಷ್ಟು ಸಾಜು ಕಾಳತ್ತ ನಮ್ಮ ಅಣ್ಣನ ಮುಂದೆ.
ಯಾಕವಾ ಬಾ, ನಮ್ಮ ಹೆಣ್ಮಕ್ಳು ಜಗಳ ಮಾಡೈತಿತ್ಲ.
ಇಲ್ರಿ.
ನಿನ್ ಗಂಡ ಏನೋ ಹೇಳ್ಕೊತ ಬಂದಿದ್ದು, ಈಕಿ ನೋಡಿದ್ರಿ ಇಲ್ಲ ತಾಳ.
ಆಕಿ ಬಂದಳು, ಮಾಮನು ಬಂತಾನೇನೋ ಹೇಳಿ ತಲೆ ತುಂಬಿಸಿರ್ಬೇಕಿಕ್ಕಿ. ಏ ಇಲ್ಲೇ ಕೂತಿ ಬೇಡ್ಕೊರಗತ್ತೆ, ಬಾವ ಬಂದಾನ್ ಮಾತಾಡ್ ಬಾ ಅವ್ನ್ ಜೋಡಿ. ಏ ಬಾವಾ ಇಲ್ಲೇ ಕೂತಿ ಬೇಡ್ಕೊರಗತ್ತೆ, ಅಲ್ಲಿ ಚಪ್ಲಿ ಬಿಡು ಜಾಗ ಐತಿ, ಬಾವ ಬಂದಾನ ಅವ್ನ್ ಜೋಡಿ ಮಾತಾಡ್ ಬಾ, ಸುದ್ ಮಾಡ್ಬಾ.
ಏನ ಇದು ಜೀವನ, ಯಾರಿಗೆ ಏನಂತ ಹೇಳ್ಬೇಕ? ಅವ್ರೇ ಹಂಗದಾರ, ನಮ್ ಜೋಡಿ ಜಗಳ ಮಾಡಿ ಹೋಗಿದ್ರ. ಈ ಬಂದ್ ಗಂಡ ಕರಿ ಆದ್ರಿ ನಮ್ನು ನೀನು ಕ್ವಾಟಿ ಮಾಡಿಬಿಟ್ಟು ನೋಡ. ಏನ ಇದು ಎಷ್ಟು ಅದು ಮಾಡ್ತಾಳ ಮೊಯ್ನಿ, ಗಂಡ ಕರಿ ಆಗ್ಬಿಟ್ಟು ನೋಡು. ನಮ್ ಜೋಡಿನೇ ಜಗಳ ಮಾಡಿ ಹೋಗಿಳಿಲ್ಲ, ಗಂಡ ಕರಿ ಆಗ್ಬಿಟ್ಟು ನೋಡು. ಎಷ್ಟು ಸಾಜುಕ ಎಷ್ಟು ಇದು ಬಣ್ಣ ಮಾಡ್ತಾಳ, ಏನ್ ಸುದ್ದಿ. ಏ ನಿಂದೊಂದು ಕಿರಿಕಿರಿ. ನಮ್ಮ ಮೊಯ್ನಿ ನಮ್ಮ ಮುಂದೆ ಎಷ್ಟು ಮಾಡಿ ಜಗಳ ಮಾಡಿ ಹೋಗಿಲ್ಲ, ಈ ಬಂದ ಆ ಗಂಡಗೆ ಎಷ್ಟು ರಂಬೀಸಿ ಎಷ್ಟು ಬುಟ್ಟಿ ಹಾಕೋದು ನೋಡು. ನಮ್ಮ ಅಣ್ಣನ ಮುಂದೆ ನಿಂತು ಎಂದೂ ಇದ್ರ ಮಾತಾಡಿದ್ದಿಲ್ಲ ನಾ. ನೋಡುನು ಬಾ, ಏನಾಕದ್ ನೋಡುನು ಬಾ. ಅಣ್ಣ, ಏ ಅಣ್ಣ,
ಏನಾದಪ್ಪ?
ನಾ ಏನ್ ಹೇಳಿ ತಪ್ಪು ತಿಳ್ಕೊಬೇಡಪ್ಪ ಅಣ್ಣ.
ಮತ್ತೇನ ನೀನ್ ಏನ್ ಹಂಗ ಅಂದಳು ಹಿಂಗ ಅಂದಳು ಕೆಲಸ ಮಾಡೋದು?
ನನ್ನ ಕಣ್ಣಿಗೆ ಹಂಗ ಕಾಣಿತಾನ, ನನ್ನ ಮುಂದಿಂದ ಹೋಗಿದ್ರು, ಅದಕ್ಕೆ ನಾನು ಹೆಂಗ್ ಹೇಳಿದ್ದೆ ನಿನಗ.
ಏ ಬಾಯ್, ಏ ಬಾಯ್, ಏನ ನಿಂದು ಕಿರಿಕಿರಿ?
ಏ ನಾ ಏನ್ ಮಾಡೀನ್ರಿ? ನಿಮ್ಮ ಕಡೆ ಮುಂದೆ ಅದೀನಿ, ಏನ್ ಮಾಡೀನ?
ಅಲ್ರಿ ವೈನಿಯರ, ನೀವು ಇದಕ್ಕೆ ಹೋಗಿದಿಲ್ರಿ ತವ್ರ ಮನಿಗೆ?
ಯಪ್ಪ ಎಷ್ಟ್ ಸುಳ್ಳು ಹೇಳಕತ್ತೀಯೋ ಮಾರಾಯ.
ಸೀದಾ ಹೋಗಿದ್ ನಾನು ಮುಂದೆ ನೀವು ನಾನು ಹೆಂಡತಿ ಜೋಡಿ ಜಗಳ ಮಾಡಿದಿರಿ, ಮಾಡಿರಿಲ್ಲ?
ಇವ್ ನಾ ಏನ ರೀ, ನಾ ಹೇಳಿಲ್ಲ ನಿಮಗ ಬುತ್ತಿ ಕಟ್ಕೊಂಡ್ ಬರ್ತೀನಿ ಅಂತ ಹೇಳಿ.
ಹಾ, ಹ್ಞೂ, ಬುತ್ತಿ ಕಟ್ಕೊಂಡ್ ಬರ್ತಾನೆ ಅಂತ ಹೇಳಾಕಿ.
ಇವ್ರು ಅದನ್ನೇ ಹೋಗ್ಯಾಳ ಹೋಗ್ಯಾಳ ಹೋಗ್ಯಾಳ, ಎಲ್ಲಾರ ಹೋಗಿಲ್ಲ.
ತವ್ರ
ಇಲ್ರಿ ಮಾಮ, ತವ್ರ ಮನೆಗ್ ಹೋಗ್ತೀನಂತ ಅಂದಿದ್ದು ಹೋಗಿಲ್ರಿ ಅವ್ರ.
ಏ ಬಾಯಿ, ನೀ ಯಾಕೋ?
ಅಯ್ಯವ್ವ, ನಾ ಏನ್ ಗತಿ ಮಾಡ್ಲಿ?
ಏ ನೀ ಅಳ್ತಿ, ನೀ ಯಾಕೆ ಅಳ್ತೀಯ?
ಏ ಏನ್ರಿ ನೋಡ್ರಿ ಹೆಂಗ್ ಮಾತಾಡಕತ್ತಾರ ಇಬ್ರು ಕೂಡಿ ನನಗ.
ನೀ ಯಾಕೆ ಅಳ್ತಿ? ಸುಮ್ಮನೆ ಕೇಳ್ತಾನ. ಏ ಬಾಯಿ, ನೀವು ಸ್ವಲ್ಪ ವಿಚಾರ ಮಾಡಿ ಏನ್ ಮಾಡ್ಕೊಂಡಿದ್ದೆ ನೀ?
ಇಲ್ರಿ, ಅಲ್ಲಿ ಹೊರಗಿದ್ದೇರಿ ನಾ.
ನಾ ಮಕ್ಕೊಂಡಿದ್ದೀನ್ರಿ.
ಮತ್ ಇವ್ ಮಾಡ್ಕೊಂಡಿದ್ದ ಹೇಳ್ತಾನ, ಈಗ ತವ್ರ ಮನಿಗೆ ಹೋಗಿ ಹೇಳತ್ ನೀ ಹೇಳ್ತಿ.
ಏ ನಾ ಮಕ್ಕೊಂಡಿದ್ನಿಲ್ಲ, ನೀ ಬಾಂಡಿ ಅವಸಿದಿಲ್ಲ.
ಇವ್ರ ಅಣ್ಣ ಅರ್ಬಿ ತೊಳಕತ್ತಿದ್ದೇರಿ, ಇವ್ರು ಹೊರಗ್ ಹೊಂಟಿದ್ರಿ, ತವ್ರ ಮನೆಗ್ ಹೋಗ್ ಬರ್ತೀನಿ ಅಂತ ಅಂದಿ.
ಹಾ ಹಾ ಹಾ.
ನಾ ಹೋಗಿ ಇವ್ರ ಎಬ್ಬಿಸಿ ಹೇಳ್ದೇರಿ, ಅವ್ರು ತವ್ರ ಮನೆಗ್ ಹೊಂಟಾಳ ಅಂತ ಅಂದಿ.
ಏ ಇವ್ರಿಬ್ರು ನಿಂತ್ಕನ್ನ ಕಾಣಿಸ್ಬಿದ್ದೈತೆ.
ನೋಡ ಇಲ್ರಿ, ತವ್ರ ಮನಿಯವ್ರು ನನಗೆ ಯಾರು ಅದಾರ ಹೇಳ್ರಿ, ನಾ ಯಾ ತವ್ರ ಮನಿಗೆ ಹೋಗ್ಲಿ ಹೇಳ್ರಿ?
ಎಲ್ಲ ತಗೋಬೇಕಾದ ಬಾ ಪರದೇಶ ಅಂತ ಹೇಳಿ ಒಂದ ಆಯ್ತಾನ ಮಾಡ್ಕೊಂಡನ.
ಹಾ ಹಾ, ಈಗ ಇದು ಇಷ್ಟಪಟ್ಟು ನೀವು ಸೀರೆ ತಂದು ಕೊಟ್ಟಿರಿಲ್ಲ, ಆಕಿಗಟ್ ಹೊಟ್ಟೆ ಕಿಚ್ಚು ಬಿದ್ದದ ಈಗ.
ಹೌದು, ಯಾಕ ಇದ್ರಾಗ ಏನೈತಿ? ನಾ ತಗೊಂಬಂದನು.
ಹಾ,
ಹಂಗಲ್ರಿ ವೈನಿಯರ್, ನಾ ಮುಂದೆ ಹೋಗಿದ್ದ ಅದನ್ನ ನಾನು ನೋಡಿನಿ, ಅದ್ರ ಸಂಬಂಧ ಹೇಳತ್ತೇನ್ರಿ.
ಈಗ ಹೆಂಗ್ರಿ ಇದನ್ನ ವಾದ ಹಾಕೋರ ಹೆಂಗ ಇವ್ರು ಕೇಳ್ರಿ ನನಗ.
ಏ ಬಾಯಿ, ನಿನ್ ಗಂಡಗ ಚೆನ್ನಾಗಿ ಹೇಳು ಒಂದಿಟ್ಟು ತಿಳಿಸಿ.
ಇನ್ನ ಇರ್ಲೇ ಬ್ಯಾಡ ಮನ್ಯಾಗ.
ನನ್ನ ಮಾತು ಕೇಳೋದಿಲ್ಲ. ಮೊದಲು ನಾನು ಮಾತು ಕೇಳ್ತಿದ್ದವ, ಈಗ ನಾನು ಮಾತು ಕೇಳಂಗಿಲ್ಲ ಅವ.
ಈಗೂ ಕೇಳ್ತಾನ ನಾ ಎಲ್ಲಿ ನಿಮ್ಗೆ ಇದ್ರ ವಾಸಿನಿ.
ಹಾ, ಮತ್ತ ಹೆಂಗ ಹೋತಮ್ಮ ಅಲ್ಲಿ ತನಕ ಕರ್ಕೊಂಬಂದೇವು, ಹಂಗ ಮಾಡ್ಯಾಳ ವೈನಿ, ಹಿಂಗ್ ಮಾಡ್ಯಾಳ ವೈನಿ. ಏನಪ್ಪ ನಿನಗಂತೂ ಬುದ್ಧಿ ಇಲ್ಲ, ಆಕಿಗೆ ಬುದ್ಧಿ ಇಲ್ಲ.
ಅಯ್ಯ, ನಂಗೆ ನಿಮ್ಮ ಮುಂದೆ ಎದ್ರ ನಿತ್ರ ಅಂದ್ರೆ ಮಾತಾಡಿನ ಅಣ್ಣ ನಾನು.
ಬುಬ್ಬುನಿ ಈಕಿ ಒಟ್ಟ ನನ್ನ ಗಂಡನ ನನ್ನ ದೂರ ಮಾಡಾಕೆ ನಿಂತಾಳ ಈಕಿ.
ಅಲ್ಲೋ, ಆಕಿನ್ ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ.
ಹಾ
ಏನ
ಏ ಏ ಏ ಏ
ಏನ
ಏ ಏ
ಸುಮ್ಮ ಏ
ಸರಿಯಾ
ಏ
ಹ್ಞೂ ಏ
ಸರಿ ಹೊಡಿಲಾಕ್ ಬರ್ತಿ ನನಗೆ?
ನೀ ಹೊಡಕ್ ಬರಾಕತ್ತಿ ನನಗ?
ನಿಮ್ಮ ಮಾವ ದೊಡ್ಡವ ಈಗ ಅದಾನ ಮನ್ಯಾಗ, ಕೇಳಾಕತ್ತಾರ ಮಾತಾಡಕ ನನಗೆ ಹೊಡಿಲಾಕ್ ಬರ್ತಿ?
ಏ ಏನ ಅಲ್ರಿ ಇವನ್ಯಾರು ಎಟ್ಟು ಇದು ಮಾಡತ್ತೀರಿ ನಾನು
ನೀ ಬಡ್ದಾಡ್ತೀರ ನೀಗ?
ಏ ಏನ್
ಇಲ್ರಿ.
ವೈನಿ ಮಾರ್ಯಾವನ?
ನೋಡ್ರಣ ಹೆಂಗ್ ಬಾಯಿ ಮಾಡ್ತಾರೆ ನಿಮ್ಮ ಮುಂದೆ.
ಹಾ
ಏ ಬಾಯಲ್ಲೋ, ಮತ್ತೆ ಹೋಗಿಲ್ಲ ಹೋಗಿಲ್ಲ ಅಂತ ಹೇಳತ್ತಾಳು.
ನಾ ಕಣ್ಣಾಗ ನೋಡೀನಿ, ನಾನು ಕಣ್ಣಾಗ ನೋಡೀನಿ.
ಈಗ ನೋಡ್ರಿ ಹೊಡಿಲಾಕ್ ಬರ್ತಾಳ ಈಕಿ ಮೈ ಮ್ಯಾಗ.
ನೀ ಹ್ಯಾಂಗ ವಿಚಾರ ಮಾಡ್ಲಾರ್ದ ಮಾತಾಡುದ ಬಂದ ಹಂಗ.
ನೀ ಏನ್ ಅನ್ಕೊಂಡ್ ಕಿಶಕತ್ತೀಯ?
ಏ ಅಣ್ಣ, ಇದೇ ಯಾಕೆ?
ಏ ಏ ಏ
ಏನ ಏನ
ಏ ಏ ಏ ರೇಣಿ, ಏ ರೇಣಿ, ಏ
ಏ ಏ ಸುಮ್ಮಿಡು. ಏ ಏ ಹಿಡ್ಕೊರ್ಲೆ, ನೀನ್ ಹೆಂಡ್ತಿನ ಹಿಡ್ಕೊ. ಏ
ಸಾಯ್ ಹೊಡಿತಾಳ ಯವ್ವ ನನ್ ಏ ಹೇಳ್ತೀನಿ ನಾಯಿ, ನಿನ್ನ ಬಾಯಿ ಚಪ್ಪಲ್ ತುರ್ಕಲಿ ನನಗೆ
ಏ ಏ ಏ
ಎಲ್ಲ ಸುಮ್ಮನೆ
ಹೊಡಿತೀಯನ?
ಏನ್ ಮನುಷ್ಯ ಮರಾಯ ನೋವು.
ದೊಡ್ಡ ವೈನಿ, ದೊಡ್ಡ ಬಾವ ಅನ್ನೋದು ಕಿಮ್ಮತ್ ಐತೆ ನೋಡಿ ಈಕಿಗೆ.
ಎಲ್ಲಿ ನಾ ಹೇಳ್ತೀನಿ ಗಪ್ಪ,
ಹಾ, ಏನ್ರಿ ಹಿಂಗ್ ಹೊಡಿತಾಳ ನೋಡ್ರಿ, ಹೆಂಗ್ ಹೊಡಿತಾಳ ನೋಡ್ರಿ
ನಾ ಹೇಳ್ತೀನಿ ಗಪ್ಪ.
ಅಣ್ಣ
ಯವ್ವ.
ನೋವು
ನೋಡೋಣ ಎಷ್ಟು ಬಾಯಿ ಮಾಡ್ತಾರೆ ಈಗೇನ್ ನೋಡೋಣ, ಎಷ್ಟು ಬಣ್ಣ ಮಾಡ್ತಾರೆ.
ಏ ಹೌದು, ಮತ್ತೆ ನೀನ್ ಏನ್ ತುರ್ಬಾಯಿ ಹಿಡ್ದಾಳಕ್ಕಿದ ಸುಮ್ಕೊಂಡ್ರ ನೀ ಅಳಬಾರ ಸುಮ್ಕೊಂಡ್ರ.
ಏ ಅಣ್ಣ ನೋಡಿ ಹೆಂಗ್ ಬಣ್ಣ ಮಾಡ್ತಾರ.
ಏ
ಇದ ಎರಡು ಕಣ್ಣಿಲ್ಲ ನೋಡಿ ಅಣ್ಣ, ಅವ್ರ ತೋರ್ನಿಗೆ ಹೋಗೋದು ಅಪ್ಪ ಎಷ್ಟು ಬಣ್ಣ ಮಾಡ್ತಾಳ ನೀ ಐತಿ.
ಮಂದಿಗೆ ಮೂರ್ ಮೂರ್ ಕಣ್ಣು ಇರ್ತಾವೆ, ಅಡ್ಡ ಕಣ್ಣಿಲ್ಲಿ ನೋಡಿರ್ತಾರ.
ಅಂದ್ರು ಇದೇ ಎರಡು ಕಣ್ಣಿಲ್ಲ ನೋಡಿ ಅಣ್ಣ, ಯಪ್ಪ ಎಷ್ಟು ಬಣ್ಣ ಮಾಡ್ತಾಳ ನೀ ಐತಿ.
ಹಿಂಗೆ ಮಾಡ್ತಾಳ.
ಏ ನಾನು ಹೆಂಡ್ತಿ ಬಣ್ಣ ಮಾಡ್ತಾಳ ಅಂತ ಹೇಳ್ಬೇಡಲೇ, ನಿನ್ ಹೆಂಡ್ತಿ ಬಣ್ಣ ಮಾಡತ್ತಾಳ.
ನಾನು ಏನ್ ಬಣ್ಣ ಮಾಡ್ತಾಳೆ
ಏ, ಎಷ್ಟ್ ನಾಟಕ ಮಾಡಕ್ ಕುಂದ್ರ ಸುಮ್ಮ.
ಏ ತಂಗಿ ಸ್ವಲ್ಪ ಚೆನ್ನಾಗಿ ಮಾತಾಡೋದು ಕಲಿ ಒಂದಿಟ್ಟು ನೀ.
ಹೆಂಗ್ ಹೊಡಿತಾಳ ನೋಡ್ರಿ.
ಎಷ್ಟ್ ಮಾಡಕತ್ತಿಲ್ಲ, ಸುಮ್ ಕುಂದ್ರ.
ಹಾ ತುರ್ಬಾ ಹಿಡಿದು ಬಿಡಿಸಲಾತ ಆಕಿನ ಮನುಷ್ಯ ಅದ್ ಏನದಿ?
ಎಷ್ಟು ಬಣ್ಣ ಏನ್ ಸೂಳ ಕಣ್ಣಾಗ ನೀರಿಲ್ಲ ಧೂಳಿಲ್ಲ.
ಏ ಕುರ್ಸಾಲೆ ಎಷ್ಟು ಜಗಳ ಅಣ್ಣ ತಮ್ಮ ಹ್ಯಾಂಗ ಹೋಗಿ ಮತ್ತೆ ಮಾತಾಡಿದ್ರ ತೋರಿಸಿದ್ದೆ ಹೊಲ್ದಾಗ ಬಂದಲ್ಲ.
ಏ ಬಾಣ ಬಾಣ, ನಿನಗೆಲ್ಲ ಪಾಯ್ಪತ್ತು ತೋರ್ಸಿನಿಲ್ಲ, ಒಳಗ್ ಬನ್ನಿ. ಇವ ಏನ್ ಹೇಳ್ತಾನ, ನಾನು ಹೆಂಡ್ತಿ ತವ್ರ ಮನಿಗೆ ಹೋಗ್ಯಾಳ ಅಂತ ಹೇಳ್ತಾನ.
ಹಾ, ಯಾಕೆ ಬಲೇ ಸುಳ್ಳು ಯಾಕೆ ಹೇಳ್ತೀನಿ ನಿಮ್ಮ ಅಣ್ಣಗ?
ಹ್ಯಾಂಗ ಸುಮ್ ಸುಮ್
ನನ್ ಗಂಡ ಹೊಲ್ದಾಗ ಕೆಲ್ಸ ಮಾಡ್ತಾನ್ರಿ, ಬರೀ ಹಿಂಗೆ ಮಾಡ್ತಾನ್ರಿ ನಮಗಿಬ್ಬರಿಗೆ.
ಇರ್ಲಿ ಗಪ್ರಿ, ಹೇಳುವಂಗಪ್ರಿ ಹೇಳುನು.
ಇರ್ಲ ಇರ್ಲಿ ಗಪ್ಪ, ಇರ್ಲಿ ಗಪ್ಪ.
ಯಾಕೆ ಬಸ್ಸ ನಿನ್ ಹೆಂಡತಿ ಬೇಡ ತಾಕೀತ್ ಮಾಡುದ್ವಾ?
ನೋಡಲ್ಲ ಅವನು ಏನ್ ಕೆಟ್ಟ ಬಣ್ಣ ನೋಡಲ್ಲ, ನೋಡಲ್ಲ ಹೆಂಗ್ ಬಣ್ಣ ಮಾಡ್ತಾನ ನೋಡು.
ಬಣ್ಣ ಮಾಡ್ಲು ಮತ್ತೆ ಬಡಿದು ಹೊಡಿದು ಮಾಡಿದ್ರೆ ಬಣ್ಣ ಮಾಡಾರ ಅವ್ರು.
ಗಂಡ ಕರಿಯಾಲೆ ಗಂಡಗ
ಹಾ ಹಂಗ ಮಾಡ್ಬೇಡ ಹೋಗ್ ಹೋಗ್ ನೀ.
ಅಲ್ಲೋ ಹಿರಿಯರ್ ಕಿಮ್ಮತ್ ಕೊಡ್ತು ಬರತ್ತ. ಇರ್ಲಿ ಗಪ್ರಿ, ನೀವು ಹೇಳುವಂಗಪ್ಪ ಹೇಳ್ತೇವ್ರಿ.
ಏ ಹೇಳ್ತೇನೆ ನಾ, ಹೋಗಿ ಹೇಳ್ತೇನೆ ಹೋಗು.
ಎಷ್ಟ್ ನಾಟಕ ಮಾಡ್ತೀನಿ ಹೋಗ.
ಹೇಳಿಗೆ ಸುಮ್ಕೊಂದ್ರ
ಏ ತಂಗಿ, ನೀ ಹಿಚ್ಚಕ್ ಹೋದ್ರ ಮಾಯನ ಗೊಪ್ಪದಾಕಿ ಹೇಳ್ಕಾಡ್ರೆ ಮಾತಾಡ್ಬೇಡ ನೀ, ಆಕೆ ಕರೆಕ್ಟ್ ಅದಲ್ಲ ಆಕಿ.
ಅಣ್ಣ ನೋಡಲ್ಲ ಹೆಂಗ್ ಡ್ಯಾನ್ಸ್ ಮಾಡ್ತಾರ ನೋಡಣ.
ಹಾ
ಹಿರಿಯರ ಮಂದಿ ಕಿಮ್ಮತ್ ಕೊಡ್ತು ಬರೀ ಅಟ್ಟ.
ಯಪ್ಪ ಸಾಕಾಗ್ಬಿಟ್ಟೈತೆ ನಾ ಇವ್ರ ಕಾಲಾಗ ಹೊಟ್ಟ.
ಏ ತಮ್ಮ, ಹಂಗ ಮಾಡಕ್ ಹೋಗ್ಬೇಡ್ರಿ, ಮಣ್ಣನ್ ಮಾತು
ಏ ಅಣ್ಣ ಅಲ್ಲಿ ನೋಡ
ಯಾರು
ಕೇಳ್ಕೊತ ಬರ್ರಿ.
ನೀನ್ ಹೆಂಗ್ ಡ್ಯಾನ್ಸ್ ಮಾಡ್ತಾಳ
ಆಕೆ ಯಾಕೆ ಡ್ಯಾನ್ಸ್ ಮಾಡ್ತಾಳ? ಯಪ್ಪ ಇಲ್ಲಿದಿಲ್ಲ ಕಣ್ಣಾಗ ಮಣ್ಣು ಹೋಗಿತ್ತಲ್ವ ಅಲ್ವೋ, ಡ್ಯಾನ್ಸ್ ಮಾಡ್ತಾಳ ಆಕಿ ಈಗ.
ಹೆಂಗು?
ಅಲ್ಲಿ ಹಂಗ ನೋಡಲ್ಲಿ
ಎಲ್ಲಿ ಡ್ಯಾನ್ಸ್ ಮಾಡ್ತಾಳ? ಅಲ್ಲ ನಾನು ಏನ್ ಪಾಪ ಅಳ್ಳ ಆತೈತೆ ಅದ.
ನೋಡಲ್ಲಿ ಹೆಂಗ್ ಡ್ಯಾನ್ಸ್ ಮಾಡ್ತಾರ ನೋಡಲ್ಲಿ. ನೋಡಣ್ಣ ಎಷ್ಟು ಸಾಜುಕ್ ಮಾಡ್ತಾರ ನೋಡಲ್ಲ.
ಏ ಕುರ್ಸಲೆ ಹಿಂಗ್ ಮಾಡ ಕಣ್ಣಾಗ ಮಣ್ಣು ಹಾಕಿನಿ ನನಗೆ.
ಡ್ಯಾನ್ಸ್ ನೋಡಲ್ಲ, ಡ್ಯಾನ್ಸ್ ನೋಡಲ್ಲ ಅಣ್ಣ, ಅಲ್ಲಿ ಡ್ಯಾನ್ಸ್ ನೋಡಲ್ಲಿ ಸಾಜುಕ್.
ಎಲ್ಲಿ ಡ್ಯಾನ್ಸ್ ಮಾಡತ್ತಾಳ?
ಉಪ್ಪು ಏನ್ ಬಣ್ಣ, ಏನ್ ಕಣ್ಣಿಗೆ ಸುಣ್ಣ ಹಚ್ಚುದು, ಒಂದ್ ಕಣ್ಣಿಗೆ ಬೆಣ್ಣೆ
ಎಲ್ಲಿ ಡ್ಯಾನ್ಸ್ ಮಾಡತ್ತಾಳ?
ನೋಡ್ರಿ ಹೆಂಗ್ ಮಾಡ್ತಾನ ನೋಡ್ರಿ, ಇಲ್ಲಿ
ಹಚ್ಚುದು
ಇಲ್ಲ ಇಲ್ಲ ಹೋಗ್ ನೀ, ನಾ ಎಲ್ಲ ತಿಳಿಸಿ ಹೇಳ್ತಾನೆ.
ನೋಡ್ರಿ.
ನೋಡಲ್ಲ. ಮತ್ತೆ ಡ್ಯಾನ್ಸ್ ನೋಡಲ್ಲ, ಡ್ಯಾನ್ಸ್ ನೋಡಲ್ಲ ಮತ್ತೆ ಕಣ್ಣಿಗೆ ಸುಣ್ಣ ಬೆಣ್ಣೆ ಹಚ್ಚುದು.
ಕರಿಯಪ್ಪ ಬಂದ ತಿಳಿಸಿ ಹೇಳ್ತಾನೆ. ಹಾ ಹೋಗ. ಏ
ಯಪ್ಪು
ಏ ಹುಚ್ಚರ್ಗತೆ ಮಾತಾಡಕ್ ಹೋಗ್ಬೇಡ ಹಂಗ.
ಏಣ
ಅದಕ್ಕಲೆ ಅಣ್ಣ, ಅದಕ್ಕಲೆ ಕಲಕ ಇದು ಇರ್ತದಿ ಏನಂತಾರಲ್ಲ, ಬಣ್ಣ ಮಾಡೋರ್ ಕಾಲ ಐತಿ ಈಗ.
ಇರ್ಲಿ ಇರ್ಲಿ, ಬಣ್ಣ ಮಾಡಕ್ ಏನು ಅಳ್ಕೊತಿರ್ತಾಳೆ ಮೈನಿ.
ಏ ತಮ್ಮ, ಮೊದಲ ಈಗ ನಿನ್ನ ಹೆಂಡತಿ ಕಲ್ತಾಳ, ನೀನು ನೌಕರಿ, ನಾನು ಹೊಲ್ದಾಗ ಇರ್ತೇನೆ.
ಹ್ಮ್ ಹ್ಮ್
ನನ್ನ ಸಂಬಂಧ ಹೊಲ್ದಾಗ ದುಡಿಯೋರ್ ಮೇಲೆ ಸಿಟ್ಟು ತೋರಿಸ್ಬೇಡ್ರಿ.
ಇಲ್ಲಣ್ಣ,
ಏನ ಎಲ್ಲಾರು ಒಂದಿನ ಸಾಯಿದೈತಿ, ಎಲ್ಲಾರು ಒಂದಿನ ಅಲ್ಲೇ ಹೋಗುದೈತಿ. ಈಟ್ಕ ಆಟಕ ಜಗಳ ಮಾಡಿದ್ರೆ ಮನಿ ಚಂದಾಗಿ ನಡೆಯಲ್ತಮ್ಮ.
ಮತ್ ಹಿಂಗಾದ್ರೆ ಹೆಂಗಣ್ಣ? ಮತ್ ಬಣ್ಣ ಮಾಡೋದು ಒಂದ್ ಕಣಿ ಸುಣ್ಣ, ಒಂದ್ ಕಣಿ ಬ್ಯಾನಿ
ಇಲ್ಲ ಇಲ್ಲ, ಬಣ್ಣ ಮಾಡಿಲ್ಲ, ನಿಮ್ಮ ಕಣ್ಣಿಗೆ ಪರಿ ಬಂದಾಗ ನೋಡ್ರಿ. ಯಾಕಂದ್ರ ಕಣ್ಣಿಗೆ ಕಾಮನೆ ಆದಾಗ ಜಗತ್ತ ಹಳದಿ ಕಾಣ್ತೈತತ್ತ.
ನೋಡೋಣ, 10 ಸಲ ವಿಚಾರ ಮಾಡಿ ನೋಡೋಣ ಅದನ್ನ.
ಹಂಗ ಮಾಡಕ್ ಹೋಗ್ಬೇಡಪ್ಪ, ಯಾರ ಯಾರ ಮೇಲೆ ಸಂಶಯ ಮಾಡ್ಬೇಡ್ರಿ. ಒಳ್ಳೆ ಮನೆತನ ಐತಿ, ಚಂದಂಗ ಹೋಗುನು. ನಾವ್ ಹೊಲ್ದಾಗ ದುಡಿತು, ನೀನ್ ನೌಕರಿ ಮಾಡ್ಕೊಂಡ್ ಬಾ.
ರೀ ಈಗ ಹೆಂಗ್ ಹೇಳ್ರಿ, ಅವ್ರ ಸುಮ್ ಕುಂದಿರ್ತಾರ ಏನ್ ಸೀದಾ ನಾನೇ ಚೀಲ ತೊಂದ್ ಯಾಕಂದ್ರ ಹೋಗಿ
ಏ ಹೇಳ್ತೇವ್ರಿ,
ಬ್ಯಾಡ ಸುಮ್ಮ ಸುಮ್ಮ.
ಹಾಕ್ತಾರ.
ಈ ಎಲ್ಲ ಹೇಳತ್ತೀವಿ.
ಏ ಅವಿ, ಏ ಅವಿ, ನೀ ಸುಮ್ ಕುಂಡಿರ್ತಿಲ್ಲ?
ಹುಡುಗಿ ಸುಮ್ ಕುಂದ್ರ ನೀ. ನೀ ಸಣ್ಣಕ್ಕೆ ತಿಳಿದು ಸುಮ್ ಕುಂದ್ರ.
ನಿಮ್ಗೇನ್ ಸುಮ್ ಕುಂಡಿರ್ಬೇಕು ಅನ್ನೋದೈತಿಲ್ಲ ಐತಿಲ್ಲ?
ನೋಡೋಣ ಅಂದಿಲ್ಲ.
ಹೇಳೋಣ ಹೇಳೋಣ ಹೇಳ.
ನಾಲ್ಕು ಮಂದಿ ಊರಾಗ ಮಾತಾಡ್ತಾರ, ಅಣ್ಣ ತಮ್ಮ ಇಟ್ಟು ಚಲೋ ಅದಾರ, ಅವ್ರು ಸಾಯ್ತನ ಆದ್ರೂ 100 ಸಾವಿರ ವರ್ಷ ಆದ್ರೂ ಬೇರೆ ಆಗುದಿಲ್ಲ ಅಂತ ಹೇಳಿ ಮಾತಾಡ್ತಾರ.
ಹೆಣ್ಮಕ್ಳಿಂದ ಜಗಳ.
ಹೆಣ್ಮಕ್ಳಿಂದ ಮನಿ ಒಳಗ್ ಸತ್ಯನಾಶಕ, ಸುಮ್ ಕುಂಡ್ರೆ.
ಬಣ್ಣ ಮಾಡೋರ್ಗೆ ಕಾಲ ಐತಿ ಈಗ, ನಮ್ ನಿಮ್ಮಂತವ್ರ ಜೀವನ ನಡೀದಿಲ್ಲ ಈಗಲ್ಲ.
ಏ ಅಂದ್ರ ನಾವು ಬಣ್ಣ ಮಾಡ್ತೀವಿ ನಂಗತ್ತ.
ಹಂಗಿಲ್ಲ, ನಮ್ ಕಣಿಗೆ ಹಂಗ ಕಾಣ್ತ, ನಿನ್ ಕಣಿಗೆ ಚಲೋ ಕಾಣ್ತಾಳ. ಚಲೋ ನೀವಿಬ್ರು ಚಂದ ಇರೋಣ, ನಾವು ಇಬ್ರು ಚಂದ ಇರ್ತೇವೆ.
ಹಾ, ಮತ್ತೆ ಹಾ, ಚಂದಂಗಿರುದು ಕೂಡಿರು ಚಂದಂಗಿರುನು, ತಲೆ ಕೆಡಿಸಬೇಡ.
ಹ್ಮ್ ಹ್ಮ್ ಆಯ್ತ ಆಯ್ತಣ್ಣ, ಆಯ್ತಣ್ಣ, ಆಯ್ತು.
ಹಿಂಗ ಹೆಣ್ಮಕ್ಳ ಮಾತ ಸಣ್ಣ ಪುಟ್ಟ ಮಾತು ಕೇಳಿದ್ರೆ ಮನಿನ ಒಡೆದ್ ಹೋದದ್ದು ಎಷ್ಟೋ ಕೇಳಿವು ಹೇಳ್ಯಾರ.
ಹ್ಮ್. ಆಯ್ತಣ್ಣ, ಆಯ್ತಣ್ಣ, ಆಯ್ತು.
ಏನು ಪುರಾಣ ಪುಸ್ತಕದಾಗ ಬರ್ದಿಟ್ಟಾರ ಬಾ.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ದಯವಿಟ್ಟು ನನ್ನ ಎಲ್ಲ ಕನ್ನಡ ಜನತೆಗೆ ರಂಗಭೂಮಿ ಕಲಾವಿದ Beeru Babaleshwar ಮಾಡುವ ನಮಸ್ಕಾರಗಳು. ವಿಷಯ ಏನಪ್ಪಾ ಅಂದ್ರೆ, ಅಣ್ಣ ತಮ್ಮ ಅತ್ತಿ ಏನದು, ಅಣ್ಣ ತಮ್ಮನ ಹೆಂಡತಿ ಅಂದ್ರೆ ಅಕ್ಕ ತಂಗ್ಯಾರ, ನಾದಿನಿ ನೆಗೆನ್ಯಾರ ಜಗಳ ಮಾಡಿ ಯಾವುದೇ ತರ ಗಂಡ್ಮಕ್ಳ ಮೋತಿಗೆ ಮಸಿ ಹಚ್ಚೋ ಕೆಲಸ ಯಾರು ಮಾಡಬೇಡ್ರಿ ಅನ್ನುವಂಥದ್ದು ಒಂದು ಕಾಮಿಡಿ ಮುಖಾಂತರ ಒಂದು ವಿಡಿಯೋ ಮಾಡೀವಿ. ಈ ವಿಡಿಯೋನ ನೋಡ್ರಿ, ಶೇರ್ ಮಾಡ್ರಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಲಘುನ ಹೋಗಿ ಆ ಸಬ್ಸ್ಕ್ರೈಬ್ ಆಗ್ರಿ, ಗಂಟಿ ಹೊಡ್ರಿ ಅಂತ ಹೇಳ್ಕೊತ ನಮ್ಮ ಕಲಾವಿದರನ್ನ ಪರಿಚಯ ಮಾಡ್ಕೊಡ್ತಾನೆ. ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಶಿವಲೀಲಾ ರೀ, ಬಿಜಾಪುರ್, Shivlila Bijapur ರೀ.
ನಿಮ್ಮದು ಯೂಟ್ಯೂಬ್ ಚಾನಲ್ ಐತ್ರಿ?
ಹಾ, ಐತಲ್ರಿ, SG Bijapur.
ಹೆಸರು ಹೇಳ್ರಿ. SG Bijapur ಅಂತ ಹೊಡೆದ್ರೆ ಇವ್ರದ್ದು ಯೂಟ್ಯೂಬ್ ಚಾನಲ್ ಬರ್ತೈತಿ. ಇವ್ರ ಯೂಟ್ಯೂಬ್ ಚಾನಲ್ ಒಳ್ಳೆ ಒಳ್ಳೆ ಕಾಮಿಡಿ ಮತ್ತು ಸ್ಟೋರಿ ಬರ್ತಿರ್ತಾವ. ಅವತರ್ನು ನೋಡ್ರಿ, ಎಂಜಾಯ್ ಮಾಡ್ರಿ. ಯಾರು ಈ ಥರ ಜಗಳ ಮಾಡಿ ಮನಿಯನ್ನು ಒಡಿಬೇಡ್ರಿ ಅನ್ನೋ ಮಾತನ್ನ ಹೇಳೋಕೋತ ವಿಡಿಯೋ ಮಾಡಿವು. ನಿಮ್ಮ ಪರಿಚಯ ಹೇಳ್ರಿ ಸರ್.
ನಮ್ಮ ಹೆಸರು Basu pujari ಅಂತ ಹೇಳ್ರಿ.
ಸಾಕಿನ ತೊರವಿ. ಇವ್ರು ನಮ್ಮ ಹಳೆಯ ದೇವರು, ಇವರು ನಮ್ಮ ಅಣ್ಣನ ಮಗ, ಇವರು Karyappa ಹಲಗನಿ, ಅಂದ್ರೆ Karyappa chikalki ಸಾಕಿನ ಹಲಗನಿ.
Karyappa ಹಲಗನಿ.
ಇವರು ನಮ್ಮ ಟೀಮಿನ ಕಲಾವಿದರು.
ಇವರು.
ಇವರು ಹೇಳ್ರಿ ಮೇಡಮ್.
Renuka Bijapur.
Renuka Bijapur. ಇವರು ಒಳ್ಳೆ ಕಲಾವಿದರದಾರ. ಇವರು ಕಲೆಯನ್ನು ನೋಡಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮ್ಮ ವಿಡಿಯೋದಾಗ ಮಾಡೋದ್ರಾಗ ಏನಾರ ಹೆಚ್ಚು ಕಡಿಮೆ ಆಗಿತ್ತಂದ್ರೆ ಒಂದು ಕಮೆಂಟ್ ಮುಖಾಂತರ ಬರೆದು ಹೇಳ್ರಿ ಅಂತ ಹೇಳ್ಕೊತಾ ಎಲ್ಲರಿಗೂ ಧನ್ಯವಾದಗಳು.